ಪುಣೆ ಬಂಟರ ಸಂಘದ ದಿನನಿತ್ಯ ಪೂಜೆ ಮಲ್ಪುನಂಚಿನ ಮಾತಾ ಶಕ್ತಿಲೆಲ್ಲ ವಂದನೆ ಸಲ್ಲಿಸಾದು ಸಮಾರಂಭದ ಅಧ್ಯಕ್ಷರು ಆತ್ಮೀಯರು ಸಂತೋಷ್ ಶೆಟ್ರೆ ವೇದಿಕೆಡು ಮಾತೆರ್ ಪುದರ್ ಪಂಡ್ರೆ ಪೂಜೆ ದೇಪನಾಗ ಒಂಜರೆ ಗಂಟೆ ಲೇಟ್ ಆತನು ವನಸ್ದ ಪುರ್ತಾಂಡು ಸಾಧಕರು ಸನ್ಮಾನ ಅಂಡು ಬಾರಿ ಶೋಕುಡು ಬಾರಿ ಮಲ್ಲ ಮಲ್ಲ ದಾನಿಲು ಮಲ್ಲ ಕಮಿಟಿ ಉಂಡು ಬಾರಿ ಶಿಸ್ತುಬದ್ಧವಾಯಿನ ಒಂಜಿ ಕಾರ್ಯಕ್ರಮ ಆತನ್ ಬಾರಿ ಸಂತೋಷ ಆಪುನಿಂಗ್ ಪಂಡ್ರೆ. ಇನಿ ಒಂಜಿ ಮನುಷ್ಯಾಗ 25 ವರ್ಷ ಆನಾಗ 25 ವರ್ಷದ ನಮ್ಮ ಒಂಜಿ ಆಚರಣೆ ಮಲ್ಪುವ ಶಿಸ್ತುಬದ್ಧವಾಯಿನ ಒಂಜಿ ಕಾರ್ಯಕ್ರಮ ಆತನ್ ಬಾರಿ ಸಂತೋಷ ಆಪುನಿಂಗ್ ಪಂಡ್ರೆ. ಇನಿ ಒಂಜಿ ಮನುಷ್ಯಾಗ 25 ವರ್ಷ ಆನಾಗ 25 ವರ್ಷದ ನಮ್ಮ ಒಂಜಿ ಆಚರಣೆ ಮಲ್ಪುವ ಅಂಚ ಸಂಸ್ಥೆಗ್ಲ 25 ವರ್ಷದ ಸಿಲ್ವರ್ ಜುಬ್ಲಿ, 50 ವರ್ಷದ, 75 ವರ್ಷದ, 100 ವರ್ಷದ ಶತಮಾನೋತ್ಸವ ಒಂದು ಮಾತ ಮಲ್ಪರ ಇತ್ತಿನ ದ್ಯಾಗ್ ಮಲ್ಪುನ್ ದ್ಯಾಗ ಬನ್ನಾಗ ನಮ್ಮ 25 ವರ್ಷಡು ಆಡ 50 ವರ್ಷಡು ನಮ್ಮ ಏನ ಸಾಧನೆ ಮಲ್ದ ಅತ್ರ ಸಂಸ್ಥೆ ಏನ ಸಾಧನೆ ಮಲ್ದ ಅವೇನು ನಮ್ಮವರ ಪಿರಮು ಕುಡ್ತು ಓಡಾಪುನ್ ಇಂಚೆನೆ ಪೂನೆ ಬಂಟ್ ಸಂಘ ಆತಜಿ. ಇನಿ 50 ವರ್ಷದ ಈ ಕಾರ್ಯಕ್ರಮ ಮಲ್ತೊಂದು ಅಂಡ ಐಕ್ ಮಸ್ತ್ ಜನಕಲ್ನ ಯೋಗದಾನ ಉಂಡು, ಐಕ್ ಪ್ರಯತ್ನ ಉಂಡು. ಅವೊಂಜಿ ಇತಿಹಾಸ ಬರೆಯವಲಿ. ಇನ್ನು 50 ವರ್ಷಡು ಈ ಒಂಜಿ ಪೂರ್ಣದ ಬಂಟ ಸಂಘೋಡು ಮಾಜಿ ಅಧ್ಯಕ್ಷರನ್ನ ಗುಲ್ಲೇರು ಒರಿಯಾರ್ದೊರಿ ತೂನಗ ನಂಗೆ ಬಾರಿ ಆಗಲಿ ಖುಷಿ ಆಪು. ನಮ್ಮ ಬಂಟೆರ್ನ ಒಂಜಿ ಮಲ್ಲ ಶಕ್ತಿ ಲೋಕಲ್ ಪೂರ ಸಂತೋಷ್ ಶೆಟ್ರು ಬಾರಿ ಪೊರ್ಲುಡು ಪಂಡೇರು ಪುರಾ ಜನಕಲೆನ್ನ ಸಾಕ್ಷ್ಯಚಿತ್ರೋಡ್ಲ ಪಂಡೇರು, ಭಾಷಣೋಡ್ಲ ಪಂಡೇರು, ಪ್ರಾಸ್ತಾವಿಕೋಡ್ಲ ಪಂಡೇರು, ಪ್ರತಿ ಒರಿಯರನ್ನ ನೆನಪು ಮಲ್ತೇರು. ಅವು ನಮ್ಮಡ ಬೋರ್ಡು ಏರೇ ಲೀಡರ್ ಆಯ್ನಾಯೆ ಲೀಡರ್ ಮಾತೆರನ್ನ ಪತಮ ಪಿಲಕ್ಕಪ್ಪೋಡು ಅಂಚೆನೆ ಮಾತೆರ್ಲ ಲೀಡರ್ನ ಸಪೋರ್ಟ್ ಮಲ್ಪಲಕ್ಕಲಪ್ಪೋಡು. ಎದುರುಡು ಒಂಜಿ ಪಾತೆರ್ ಪಿರೋಡು ಒಂಜಿ ಪಾತೆರ್ನ ಅಂಚಿನ ಪರಿಸ್ಥಿತಿ ಬರ್ರವಲ್ಲಿ. ನಮ್ಮ ಬಂಟರ ಸಮಾಜೋಡು ಮಾತ ಉಂಡು, ನಮ್ಮ ಪೂರ ಶಕ್ತಿಲ ಉಂಡು, ದೊಡ್ಡುಂಡು, ಮಾತ ಉಂಡು, ದೊಡ್ಡ ಕೊರ್ಪಿನಂಚಿನ ಬುದ್ಧಿಲ್ಲ ಉಂಡು. ಇನಿ ಪ್ರಕಾಶ್ ಶೆಟ್ರ ನನ್ನ ಈ ವೇದಿಕೆ ಇತ್ತಿನಕುಲಾಡು ಅಗಲಿ ದೇವರು ದಾನ ಕೊರ್ಪಿನಂಚಿನ ಮನಸ್ಸು ಕೊರ್ತಿನೆಟ್ಟು ಆತ್ರ ಇತ್ತದು ಮಲ್ಲ ದಾನ ಎಂಗಲ ಕನ್ಯಾನ ಸದಾಶಿವ ಶೆಟ್ರಾಡು ದಾನ ಕೊರ್ಪಿನೆಟ್ಟು ಅಕುಲು ದೇವರನ ರೂಪನೇ ಅಕುಲು ದೇವರನ್ನ ಈ ಸಂಪತ್ತನ್ನು ಇಂಚ ಮಾತ ನಮ್ಮ ಸಮಾಜ ಕೊರ್ಪೇರಿಂದಂಡ ಬಾರಿ ಮಲ್ಲ ವಿಷಯ. ಎಂಗುಲು ಏರ್ಲ ಸಮಾಜ ಸೇವೆ ಮಲ್ಪುಂಡ ದಾನಿನಕುಲು ಇಜ್ಜೇಟ ಸಮಾಜ ಸೇವೆ ಮಲ್ಪರ ಸಾಧ್ಯ ಹೆಚ್ಚಿ. ಯಾಕಂದ್ರೆ ಸಂತೋಷ್ ಶೆಟ್ರು ಬಂದಿರು ದಾನಿಗಳು ದೇವರು ಯಾನ್ ಎದ್ದಲ ಪನ್ಪೆ.
ಇನಿ ಕಾಣ ಏತು ಶೋಕದ ಕಾರ್ಯ ನಮ್ಮ ಲೇಡೀಸ್ ವಿಂಗ್ ದಕುಲು, ನಮ್ಮ ಯೂತ್ ದಕುಲು, ಅಂಚೆನೆ ನಮ್ಮ ಜವಣೇರು ಏತು ಪೊರ್ಲುದ ಜವಣೇರು ಅವಲ ಬಾರಿ ಶೋಕದ ಪೂರ ಗೋಲ್ಡನ್ ಸುವರ್ಣ ಬಂಗಾರನೇ ಆತನ್. ಬಂಗಾರ ಎಂಗಲೆ ಒಂಜಿ ಸಾಧಕ ದಕಲೆ ಒಂಜಿ ಪವನ್ ಬಂಗಾರ ಕೊಡ್ತಾ ಡೆಡ್ಡೆ ಆತನ್. ಒಂಜಿ ನೆನಪಾತು ಸುವರ್ಣ ಮಹೋತ್ಸವದ. ಅಂಚ ಬಾರಿ ಶೋಕದ ಒಂಜಿ ಪ್ರೊಸೆಷನ್ ಅನ್ ಬಾರಿ ಪೊರ್ಲುದ. ಅವೇನು ಬಾರಿ ಕ್ರಮ ಪ್ರಕಾರ ಮಾತ ಇನಾಗ್ರೇಷನ್ ಆಂಡ್ ಮಾತಿರಲ ಅವಳು ಪ್ರಶಸ್ತಿ ಅತ್ತಂಡು. ಬಾರಿ ಸುಲಭ ಇಜ್ಜಿ ಈತು ಶೋಕದ ಒಂಜಿ ಕಾರ್ಯಕ್ರಮ ಪರ ಸುಪ ಏತ್ ದಿನೋಡ್ದಿಂಚಿ ನೆಕ್ ಪ್ರಯತ್ನ ಉಂಡದ ಅನ್ನ. ಇದ ಕೋಡೆ ಪ್ರವೀಣ್ ಅಣ್ಣ ಎಂಕದಲ್ಲ 10 ಸಾರಿ ಮೂಜಿ ನಾಲ್ ದಿನ ಮಲ್ತೊನ್ಲೆ ಎದ ಬರ್ಪಾರ್ ಎಪ್ ಬರ್ಪಾರ್ ಹರೀಶ್ ಅಣ್ಣ ಎಪ್ ಬರ್ಪಾರ್ ಏತು ಒಂಜಿ ಪ್ರೀತಿ ಬರಂದ ಕುಲ್ರೇನೆ ಸಾಧ್ಯ. ಯಾನು ಆಕ್ಚುಲಿ ಇಂದಂಡ ಇಡ ಬರೇನೆ ಈ ಸಾರಿ ಸಾಧ್ಯ ಇತ್ತು. ದೇವನ ಕೋಡೆ ಅನ್ನು ಊರುಡುತ್ತೆ ಕೋಡೆ ಬಣ್ಸಂಗೋಡ್ಲ ಕಾರ್ಯಕ್ರಮ ಇತ್ತುಂಡು. ಇಡೇ ಬತ್ತುಂಡು ಇತ್ತೆ ಮಧ್ಯಾಹ್ನ ಬಕ್ಕ ಕೂಡ ಬಣ್ಸಂಗೋಡು ಕಾರ್ಯಕ್ರಮ ಉಂಡು. ಎಲ್ಲ ಕಂಡ ಊರು ಪೋಡು ಮಾತ ಋಣೋಕುಲು ಉಂಡು. ದಾನಿಲ್ ನಕಲ್ನ ಋಣ ಬೊಕ್ಕ ಜನಕಲ್ನ ಬಂಟ ಸಂಘದಕಲ್ನ ಇನ್ನು ಮಸ್ತ್ ಬಂಟ ಸಂಘದಾಗ ಮೂಲ ಬೈದೇರು ಅಕುಲು ಏತು ಆತು ದೂರ ದ್ಯಾ ಬೈದೇರು. ನಮ್ಮ ಸಮಾಜದ ಒಂದೊಂಜಿ ಈತು ಮಲ್ಲೊಂಜಿ ಕಾರ್ಯಕ್ರಮ ಆಪುಂಡು. ಈತು ಪೊರ್ಲುದಾಗ ಮೂಲೆ ಮೂಲೆ ಪೂರ್ಣ ಇಡ ಇತ್ತದ ಬರಂದಾಗ್ಲು ಏತೋ ಜನ ಉಲ್ಲೇರದ ಅನ್ನ. ಅಗಲಿಗೆ ಒಂಚೂರು ಚೂರು ಇಂಜೆಕ್ಷನ್ ಕೊರಡು ಒಂಚೂರು ಬರೋಡು ನೀವು ಮಾತ ಕಾರ್ಯಕ್ರಮ. ದಯವನಾಗ ಈತು ಪಂಗ ಬತ್ತದು ಈತು ಪೊರ್ಲುದ ಭವನ ಮಲ್ತದು ನೆಕ್ ಇನ್ನಿತ ಕಮಿಟಿ ಪ್ರತಿ ಊರಿಲ್ಲ ಆಫೀಸ್ ಬೇರರ್ ಆಡು ಏರು ಪ್ರತಿ ಅಜಿತ್ ಅಣ್ಣಾಡು ಪ್ರವೀಣ್ ಅಣ್ಣಾಡು ಪ್ರತಿ ವಿಶ್ವನಾಥ್ ಅಣ್ಣಾಡು ಮಾತಾ ಸುಲತಕ್ಕ ಲೇಡೀಸ್ ವಿಂಗುಡು ಏತು ವರ್ಷ ಬೇಲೆ ಮಲ್ತೊನ್ಲೇರು. ದೇವನಾಗ ಅಗಲಿ ಮಾತ ಬೇಲೆ ಅಗಲಿ ಇಲ್ಲದ ಉಪ್ಪುಂಡು ಮಾತೆಲ್ಲ ಎಂಗಲಿ ಉಪ್ಪುಂಡು ಸಂಸಾರ ಉಪ್ಪು ಮಾತಲ್ಲ ಉಪ್ಪುಂಡು. ಅಂಡ ಇತ್ತದ ಅವನ್ ಪೂರ ಬರಿಕದಿದ್ದು ಸಮಾಜವು ನಮ್ಮ ಟೈಮ್ ಕೊರ್ಪ. ದೊಡ್ಡ ಬಂಗಾರ ಮಲ್ದಿನಾಗ ಮಸ್ತ್ ಜನ ಉಲ್ಲೇರು, ಕಾರ್ಬಾರ್ ಮಲ್ದಿನಾಗ ಮಸ್ತ್ ಜನ ಉಲ್ಲೇರು. ಅವು ಅಗಲ ಇಲ್ಲ ಮಲ್ದಿನಾಗ ಸಮಾಜವು ಮಲ್ದಿಜೇರು. ನಮ್ಮ ಸಮಾಜ ಏರ್ ಮಲ್ಪೇನ ಆಯನ ಸಮಾಜದ ನಮ್ಮ ಗುರುತ ಮಲ್ಪೋಡು, ಆಯ ಗೌರವ ಮಲ್ಪೋಡು. ಅಗಲ್ನ ಸುಖ ಕಷ್ಟ ನಮ್ಮ ಮಾತೆಗ್ಲ ಭಾಗ್ಯ ಅವಡು. ಸಂತೋಷ್ ಶೆಟ್ಟರ್ನ ಒಂಜಿ ಬಾರಿ ಮಲ್ಲಗು ಎಕಡೆ ಪಂಡೇರು ಕತೆ ಪಂಡೇರು. ಯಾನ್ ಮೇರು ಸದಾನಂದ ಶೆಟ್ಟರು ಅಧ್ಯಕ್ಷರು ಪುನಗ ಆರ್ ಸೆಕ್ರೆಟರಿ ಎಂಕ್ ಒಂಜಿ ಗುಂಡರಾಜ್ ಶೆಟ್ಟರ್ನ ಒಂಜಿ ಎವಾರ್ಡ್ ಆದಾಗ ಲೆತ್ತು ಕೊಡ್ತೇರು. ಅದಾಗ ಯಾನ್ಲ ಜೋಕುಲು ಆರು ಒಂದಮ್ ಜೋಕುಲು ಅದ ದೇವರದು ತುಂಬ ನಾನು ಅಂತೂತೀನಿ ಬಿನ್ನೆರೆ ಏರಲ್ಲ ಎದುರು ಬರ್ರೆ ಜಾರೇ ದೇವ್ರ ತುಂಬಿದ್ದೀನಿ ಇಡೀ ದರ್ಶನ ದರ್ಶನ. ಬೊಕ್ಕ ಯಾನ್ ಮಲ್ಪನಾಗ ಬೊಂಬೈ ಬತ್ತದ ಅವಳು 100 ಜನ ಲೆತ್ತ ಕಾರ್ಯಕ್ರಮ ಕೊಡ್ತೇರು. ಪ್ರತಿ ಎನ್ನ ಕಾರ್ಯಕ್ರಮ ಆರು ಭಾಗವಹಿಸುವಂತೇರು. ಪ್ರತಿ ಕಾರ್ಯಕ್ರಮ ಭಾಗವಹಿಸೋದು ಅಲ್ತಿರ್ದು ದಾದಾಂಡಲ ಇಡೀ ಪೂನೋ ಕಣು ಅಂತೀರು. ಡೊನೇಷನ್ ಆಡು ಈ ಪ್ರೋಗ್ರಾಮ್ ಮಲ್ಪ ಮಾಡಿ ಈ ಬಿಲ್ಡಿಂಗ್ ಮಲ್ಪೊಡ್ಡ ಟೈಮ್ ಉಳ್ಳೆ ಇಂಗುಲ್ ರಡಾಡ್ ಸರಿ ಪಕ್ಕಲೇರಿ ಯಾನ್ ಕರ್ನೂರ್ ಮತ ರಡಾಡ್ ಮುಜು ಸರಿ ಬೈದ ಬಾರಿ ಎಂಕ್ಲ ಜಾಗತಿಕ ಬಂಟ್ ಸಂಘ ಒಕ್ಕೂಟ ಮೂಲು ಮೀಟಿಂಗ್ ಮಲ್ತದ ಕಲೆಕ್ಷನ್ ಈತ ಮತ ಸಂಪದ ಇತ್ತಿನ ಬಿಸ್ನೆಸ್ ಇತ್ತ ಪೂರ ಬರಿಕ್ ದಿದ್ದು ಇಲ್ಲದ ಫ್ಯಾಮಿಲಿ ನಗಲಿಗ್ಲ ಬಾರಿ ಬಂಗ ಆಪುಂಡು. ಅಂಡ ಮಲ್ಲೆ ಜನ ಉಂದಿನ ದ್ಯಾಗ್ ಪನ್ಪೆವನ್ನಾಗ ಇತ್ತ ಇಂಚಿನ ಒಂಜಿ ಕಾರ್ಯಕ್ರಮ ಅನ್ನಾಗ ನಮ್ಮ ಮಾತ ಪೂನೋಡಿ ಏತ್ ಸಾರ ಜನ ಕುಲ್ಲೇರು.
ಸುವರ್ಣ ಮಹೋತ್ಸವ 50 ವರ್ಷದ ನನ್ನ ಕಾರ್ಯಕ್ರಮ ಇದು. ಯಾನ್ ಊರುಡು ಬರ್ಪುಜಾಡ ಎಂಕ್ ಬಾ ಎಂಕ್ ಲಾಸು. ಯಾನ್ ಈತು ಬಲ್ಲ ಕಾರ್ಯಕ್ರಮ ಯಾನ್ ಬತ್ತಿಜಿಂದಂಡ, ಯಾನ್ ವರ್ಲ್ಡ್ ಬಂಟ್ ಸಂಘ ಅಧ್ಯಕ್ಷ ಆದ್ ಯಾನ್ ಬತ್ತಿಜಿಂದಂಡ ಸಂತೋಷ ಅನ್ನಾಗ ಬನೋಲಿ ಎಂಕ್ ದಾಲ ಹುಷಾರಿತ್ತು ಎಂಕ್ ಅವು ಇಜ್ಜಿ ಒಂದು ಜಾಂಡ ಪಬ್ಲಿಕ್ ದಕ್ಲು ಇನ್ನು ಇದು ಅದನ್ನ ಬೈಜಿ ದಾದಾಗಲ ಸಮ ಇಜ್ಜಿ ಅದ ನಾವೇ ನಿನ್ನ ನಗು ಮಸ್ತ್ ಜನ ಏರೇರೆ ಸಂಬಂಧ ಸಮ್ಮನ ಸಮ ಇಜ್ಜಿ ಏರೇರ್ನ ಮಾತ ಸುದ್ದಿ ಬಾತಾರ ಐಟು ಭಾರಿ ಹುಷಾರು ನಮ್ಮ ಅವಿನ ಮಾತ ಬುಡ್ದು ನಮ್ಮ ಏರು ಬೇಲೆ ಮಲ್ಪನ ನಮ್ಮ ಒಗ್ಗಟ್ಟು ಸಮಾಜಕ್ಕೋಸ್ಕರ. ಏನೈತೆ ರಂಜನಕ್ಕನ ಪೂದಾರ್ ಬಂಡೇರು, ಉಮಾಕೃಷ್ಣ ಪುದಾರ್ ಬಂಡೇರು, ಅಕುಲು ಮತ್ತೆ ಏತ್ ಕಾಂಟ್ರಿಬ್ಯೂಷನ್ ಏತ್ ಕೊಡ್ತೇರು ಕನ್ನಡ ಒಟ್ಟುಗು ಏತ್ ಅಕುಲು ಸ್ಯಾಕ್ರಿಫೈಸ್ ಮಲ್ದೇರು. ಅಕುಲು ಕೆಲವು ಪೊರ್ಜನಕುಲು ದೊಡ್ಡ ಕೊರ್ರೆ ಬುಡುಪುಜೇರು ಇಲ್ಲ ಆಂಡಲ ಅಕುಲು ಕೊರ್ರೆ ಬಿಡ್ತೇರು. ಅಕುಲು ಕೊರ್ರೆ ಬಿಡ್ತೀನಿ ಹತ್ರ ಈತ್ ಸ ಮತ್ತ ಉಂದಾಮ್ ಯಾನ್ ಹೆಚ್ಚ ಪಾತೆರ ಪೋಪುಜಿ ಮಸ್ತ್ ಬಿನ್ನೆರಲ್ಲಿ ಸಂತೋಷನೇ ಪೂರ ಪಾತಿರ್ತೀರಿ. ನಾನು ಎಂಕ್ ದಾಲ ಪಾತೆರ್ ನಾನು ಬಯ್ಯಾಡಾರೆ ಅಧ್ಯಕ್ಷ ಭಾಷಣ ಉಂಡು ಕೂಡ ಅದು ಪಾತೆರ್ನೆಟ್ ಪೂರ ಅರ್ಥ ಉಂಡು ಪಾತೆರ. ಬೊಕ ಎಂಕಲ್ನ ಪಕ್ಕಲೇರು ಬೊಂಬಾಯ್ಡ್ ಬತ್ತು ಮೂಲೆ ಎಂಸಿ ಮಲ್ತೊಲ್ಲೇರು, ಕರ್ನೂರ್ ಮೋಹನ್ ರೈ ಮಲ್ತೊಲ್ಲೇರು. ಇತ್ತ ಒಂಜರ ಪಿರ ಉಂಡಲ್ಲ ಇತ್ತ ಫಾಸ್ಟ್ ಪೋಪೆರ ಕೊಟ್ಟು ಪಾತೆರ್ನಗುಲು ಅಂತ ಕಮ್ಮಿ ಪಾತೆರ್ಂಡ ಬೇಗ ಒಣಸು ಒಂಜಿ ಕೊರಲಿ ಒಣಸು ಒಂಜಿ ಟೈಮ್ ಕೊರಡು. ಜನಕಲಿಗೆ ಒವ್ವೇ ಕಾರ್ಯಕ್ರಮ ಸಕ್ಸಸ್ ಆವಡ್ಡ ಲಾಯ್ಕದ ನಾಷ್ಟ, ಮಧ್ಯಾಹ್ನದ ಒಣಸು, ಬಯ್ಯದ ಚಾ ಟೈಮ್ ಟೈಮ್ ಕೊರಂಡ ಅಗುಲಿ ಖುಷಿ ಆವನು. ಬೊಕ ಮಧ್ಯಾಹ್ನ ಒಣಸು ಲೇಟ್ ಮಲ್ತಡ ಸಂತೋಷ ಪೂರ ಪ್ರೋಗ್ರಾಮ್ ಮಲ್ತಿನ ನಮ್ಮ ಉಂದಾಪುಂಡು. ಐಕಾತ್ರ ಆಯ್ನಾತ್ ಒಂದತೆ ಪಾತೆರ್ದು ಯಾನೇ ಒಂಚೂರು ಹೆಚ್ಚ ಪಾತೆರಿ ಯಾನ್ ಮಾತಿರಲ್ಲ. ದೇವ್ರ ಎಡ್ಡೆ ಅಲ್ಪಡು, ನಮ್ಮ ಸಮಾಜ ಇಂಚೆನೆ ಗಟ್ಟಿಯಾಡು, ಒಗ್ಗಟ್ಟು ಉಪ್ಪಾಡು. ಒರಿಯಾ ಒರಿ ನಮ್ಮ ತಪ್ಪು ಮಲ್ತನಲ್ಲ ಒಟ್ಟುಗ್ ಪೋಯಿ ಈ ಬೇಲೆ ಮಲ್ತೇನೆ ನಮ್ಮ ಮದಪಂದೆ ಅಗಲಿ ನನ್ನ ನನ್ನ ಬರ್ಪಿನಾಗಲ ಅಧ್ಯಕ್ಷರನಾಗ್ಲಿ ಕಂಡ ಭಾರಿ ಭಂಗ ಉಂಟು. ದೇವನ್ನಾಗ ಮೇರು ಈತ್ ಬೇಲೆ ಮಲ್ತು ಬುಡ್ ನನ್ನ ಅಕಲೆಲ್ಲ ಮಲ್ಪೋಡು ಬೇಲೆ ಮಲ್ಪುನಾಗಲಿಗೆ ಒಂಜಿ ಏರು ಬರ್ಪುಂಡಲ್ಲ ಬೇಲೆ ಮಲ್ಪೊಡೆ ಅಪ್ಪ ನಾಂಡ ರೆಡಿ ಆತನ ದೇವರ ದಯಟ್ ಅಕುಲು ಮಾತ ಮಲ್ಪುನ ಅಂಚಿನ ಕೆಪಾಸಿಟಿ ದಕುಲಿ ಪ್ರತಿ ಊರ್ಲ ಕೆಪೇಬಲ್ ಜನಕುಲು ಉಲ್ಲೇರು. ನಮ್ಮ ಮಾತೆರ್ಲ ಲೀಡರ್ ದಲ ಕಮ್ಮಿ ಇಜ್ಜಿ. ನಮ್ಮ ಮಾತೆರ ದೇವರ ಎಡ್ಡೆ ಮಲ್ಪಟ್ ಪಂಡದು ಯಾನ್ ಏನಾರು ಪಾತೆರ್ನ ಮುಕ್ತಾಯ ಮಲ್ಪುನ.
ವಂದನೆಗಳನ್ನ ನಮ್ಮ ಮಲ್ಲ ಬಿನ್ನೆರೆ.